ಏ ಮಾವ ಹಿಂಗ್ಯಾಕ ಮಾಡ್ತಿದ್ದಿ ಮಕ್ಕ, ಪ್ರೀತಿ ಪಾಠ ಹೇಳ್ಕೊಡ್ತೀನಿ ಬಾ. ಏ ಮಾವ ನಾನು ನೀನು ಜೋಡಿ ಆಗೋಣ ಬಾ. ಯಪ್ಪ ಯಾವ ಕಂತ ಗಂಟ್ ಬಿಡತ್ತ ನಿನ್ನವನ.
ಏ ರೊಟ್ಟಿಯ ಏ ನಾವು ರೊಟ್ಟಿ ಯಾರಲ್ಲಪ್ಪ, ನಮ್ಮ ರೊಕ್ಕದವ್ರು.
ಇಲ್ಲ ಮಳೆ ಇಲ್ಲ
ನಮ್ಗೆ ರೊಕ್ಕ ಆರೈತಿ, ಅದೃಷ್ಟ ಒಂಬತ್ತೈತಿ. ಹನ್ನೊಂದು ಚೂಜಿ, ಹನ್ನೊಂದು ಲಿಂಬಿಯನ್ನ, ಹನ್ನೊಂದು ಕ್ಯಾರ.
ಈ ಬುಡಿ ಬುಡಿಕೆ ಅವನ್ ಏನ ಹೇಳ್ತಾನ ಎಂಟ್ ಪುಣ್ಯ ಅಂತ. ನಂಗೆ ಎಂಟ್ ಪುಣ್ಯ ಬ್ಯಾಡ, ನನಗ್ ತುಪ್ಪದ ಸುಂದ್ರನ ಬೇಕ.
ದೇವಿ ಬಲ, ದೈವ ಬಲ, ಕಾಳಿ ಬಲ, ಸರಸ್ವತಿ ಬಲ. ನುಡಿತೈತಿ ನುಡಿತೈತಿ ಹಾಲಕ್ಕಿ ನುಡಿತೈತೆ. ಕರೆ ಇದ್ದಿದ್ದು ಕರೆ ಹೇಳ್ತದ, ಸುಳ್ಳಿದ್ರೆ ಸುಳ್ಳು ಹೇಳ್ತತಿ. ನುಡಿತೈತೆ ನುಡಿತೈತೆ ಹಾಲಕ್ಕಿ ನುಡಿತೈತೆ. ಆದಿಲಕ್ಷ್ಮಿ ಸರಸ್ವತಿ ತಾಯಿ ಭೂಗಾಂಬೆ ದೇವಿ ಸರ್ವ ಕಂಟಕ ಮಾರಿ. ನುಡಿತೈತೆ ನುಡಿತೈತೆ ಹಾಲಕ್ಕಿ ನುಡಿತೈತೆ. ಸ್ಮಶಾನ ಚೌಡೇಶ್ವರಿ ಶಿರಸಿ ಮಾರಮ್ಮ ಲೋಕಾಪುರ ದುರ್ಗಮ್ಮ. ನುಡಿತೈತಿ ನುಡಿತೈತಿ ಹಾಲಕ್ಕಿ ನುಡಿತೈತಿ ನುಡಿತೈತಿ ಹಾಲಕ್ಕಿ ನುಡಿತೈತಿ. ನಮಸ್ಕಾರ ಗೌಡ್ರೆ, ಏನ್ ಆರಾಮಿದ್ದೀರಿ?
ನಮಸ್ಕಾರ ನಮಸ್ಕಾರ. ಆರಾಮದೀವಿ, ಆರಾಮ, ಚೆನ್ನಾಗಿ.
ಚೆನ್ನಾಗಿದ್ದೀರಿ? ಈಗದಿರಿ? ನಾವು ಪಾಡದೀವ್ರಿ.
ಹಾಂ,
ಹಾ, ಮತ್ತೇನು ಮೊಮ್ಮಗಳು?
ಮೊಮ್ಮಗಳು
ಹಾ, ಒಳ್ಳೇದೈತಿ ಒಳ್ಳೇದೈತಿ, ಲಕ್ಷಣ ಬಹಳ ಚಲೋ ಇದೆ. ನೋಡು ಗೌಡ್ರೆ, ನಿಮ್ದು ಎಲ್ಲ ಮೂತಿ ಲಕ್ಷಣ ಬಹಳ ಚೆನ್ನಾಗೈತಿ. ನಿಮ್ಗ ಒಂದು ಬೆಳ್ಳಿ ಬೇಡಂಗಿಲ್ಲ, ಬಂಗಾರ ಬೇಡಂಗಿಲ್ಲ, ರೊಕ್ಕರು ಬೇಡಂಗಿಲ್ಲ, ರೂಪಾಯಿ ಬೇಡಂಗಿಲ್ಲ. ನೀವು ಹಾಕೊಂಡಿರಲ್ಲ ಬಟ್ಟೆ, ಬಟ್ಟೆ ಒಂದು ಜೋಡ ಹಳಿವು ಕೊಟ್ಟರೆ ಸಾಕು, ನಿಮ್ಗೆಲ್ಲವನ್ನು ನಿಮಗೆ ಮನಿ ಸುಖದಿಂದ ಇರ್ತೈತಿ.
ಕುಂದ್ರಿ ಕುಂದ್ರಿ ಕೇಳಿ ಕುಂದ್ರಿ ಕುಂದ್ರಿ.
ನುಡಿತೈತಿ ನುಡಿತೈತಿ ಹಾಲಕ್ಕಿ ನುಡಿತೈತಿ. ಹಾ ಗೌಡ್ರ, ಮತ್ತೇನ್ರಿ ಸಮಾಚಾರ?
ಏನೆಲ್ಲ ನೀವು ಹೇಳಿದ್ರಿ ಈಗ ಮಳಿ ಬೆಳಿ ಏನಿಲ್ಲ, ಭಾಳ ತ್ರಾಸ, ಬಿಸಿಲು ಭಾಳ ಐತಿ, ಒಂದ್ ಹನಿ ಮಳಿ ಇಲ್ಲ, ಏನಿಲ್ಲ.
ಹಾ, ಏನು ಮಳಿ ಇಲ್ಲ ಗೌಡ್ರ? ಆಗ್ತದ ಆಗ್ತದ ಆಗ್ತೈತಿ ಗೌಡ್ರ. ಮಳಿ ಈ ವರ್ಷಿನ ಕಾಲದಾಗ ಮಳಿ ಬಿಳಿ ಅಗದಿ ಸಂಪೂರ್ಣ ಐತಿ. ಆದ್ರ ಬಿಸಿಲು ನೋಡಿದ್ರೆ ಜಾಸ್ತಿ ಐತಿ. ಬಿಸಿಲು ಎಷ್ಟು ಜಾಸ್ತಿ ಇರ್ತೈತಿ ಅಷ್ಟು ಮಳಿ ಬೆಳಿ ಚೆನ್ನಾಗಿ ಆಗ್ತೈತಿ. ಆದ್ರ ನಿಮ್ದು ಎಲ್ಲ ಒಂದು ಮೂತಿ ನೋಡಿದ್ರೆ ನಿಮ್ಮ ಲಕ್ಷಣದಾಗ ಒಂದು ನಿಮಗ ಮಾಡಿಸಿದ್ದ ಒಂದು ಶಕ ಐತಿ. ಅದನ್ನ ನೀವು ಕರೆ ಅಂದ್ರೆ ಕರೆ ಅನ್ರಿ, ಹ್ಞೂ ಅಂದ್ರೆ ಹ್ಞೂ ಅನ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ. ನೋಡ್ರಿ ಬಾಬಾ, ನಾ ಹೇಳ್ತಾ ಇದ್ದೀನಿ ನೋಡ್ರಿ ಗೌಡ್ರ, ಎಲ್ಲರೂ ಕೈ ನೋಡಿ ಹೇಳ್ತಾರ, ಕಾಲ ನೋಡಿ ಹೇಳ್ತಾರ, ರೇಖಾ ನೋಡಿ ಹೇಳ್ತಾರ. ನಾನು ನಿಮ್ಮ ಕಣ್ಣು ಎರಡು ಕಣ್ಣು ಇದಾವಲ್ಲ, ಕಣ್ಣು ನೋಡಿ ನಾನು ಭವಿಷ್ಯ ಹೇಳ್ತೀನಿ.
ಹಂಗ್ಯಂಗ ಹೇಳ್ತೀರಿ?
ಅದು ನಮ್ಮ ದೈವ ಶಕ್ತಿ. ಶಿರಸಿ ಮಾರಮ್ಮ, ಮೈಸೂರು ಚಾಮುಂಡೇಶ್ವರಿ, ತುಳಸಿಗಿರಿ ಹನುಮಪ್ಪ, ಲೋಕಾಪುರ ದುರ್ಗಮ್ಮ ಇವರ ಆಶೀರ್ವಾದ ಐತಿ. ಇರುಮಠ ನಿನ್ನ ಮೇಲಿನ ಲೋಕಾಪುರ ದುರ್ಗಮ್ಮನ ಆಶೀರ್ವಾದ ಐತಿ. ಆದ್ರೆ ಒಂದು ಸಮಸ್ಯೆ ಒಂದು ನಿಮಗ ಒದಗಿ ಐತಲ್ಲ.
ಏನ್ ಸಮಸ್ಯೆ ಹೇಳ್ರಿ ಅದನ್ನ.
ಕಡ್ಡಿಯಿಂದ ಕಸಬರಿಗೆಯಾದಿತ್ತು, ಕಲ್ಲಿನಿಂದ ಸುಣ್ಣವಾದಿತ್ತು. ನೋಡ್ರಿ ಗೌಡ್ರ, ನಿಮಗೊಂದು ಸಮಸ್ಯೆ ಆಗೈತಿ. ನೀವು ಮಧ್ಯರಾತ್ರಿ ಒಳಗ ಒಂದು ಹಾದು ಹೋಗುವ ಹೊತ್ತಿನ್ಯಾಗ ರಸ್ತಾ ಅಂದ್ರ ರಸ್ತಾ ಅಲ್ಲ, ಸುಡುಗಾಡ ಅಂದ್ರ ಸುಡುಗಾಡಲ್ಲ, ಹೊಳಿ ದಾರಿ ಅಂದ್ರೆ ಹೊಳಿ ದಾರಿ ಅಲ್ಲ. ಅಲ್ಲಿ ಒಂದು ಗೋರಿ ಮೇಲೆ ನೀವು ಹೆಜ್ಜೆಯನ್ನ ಇಟ್ಟು ಹೋಗಿದ್ದೀರಿ. ಆ ಹೆಜ್ಜೆ ಇಟ್ಟಾಗಿಂದ ನಿಮಗೊಂದು ಸಮಸ್ಯವನ್ನ ಕಾಳಾಕತ್ತೈತಿ. ನೀವು ಕರೆ ಅಂದ್ರೆ ಕರೆ ಅಂತ ಹೇಳ್ರಿ, ಇಲ್ಲಿ ಸುಳ್ಳು ಅಂದ್ರೆ ಸುಳ್ಳು ಅಂತ ಹೇಳ್ರಿ.
ಏನು ಒಮ್ಮೆ ತಗೊಂಡ್ರಿ ಎಲ್ಲಿ ತುಳಿದು ಬಂದೀನಿ ಹುಡುಗಾಡ.
ಮಾರುತೇಶ ಮಾರುತೇಶ ಮಾರುತೇಶ, ನೀವೆಲ್ಲ ರಾತ್ರಿ ಆಗ್ಲಿ ಹಗಲಿ ಆಗ್ಲಿ ತುಳಿದಿರ್ತೀರಿ. ನೀವು ನಿಮಗ ಮನ್ಯಾಗ ಒಂದು ಒಂದು ಹೋಮ ಮಾಡಿಸಿದ್ರೆ ನಿನಗ ಹಿಡಿದ ಕಂಟಕ ಬೈಲ ಆಗತೈತಿ. ನಿನಗ ಒಂದು ತಾಯ್ತವನ್ನ ಕೊಡ್ತೀನಿ, ಅದ್ರ ಮೊದಲ ಒಂದು ನಮಗೇನಾದ್ರೂ ಒಂದು ಭಿಕ್ಷಾ ಕೊಡು. ಒಂದು ಬೆಳ್ಳಿ ಬೇಡಂಗಿಲ್ಲ, ಬಂಗಾರ ಬೇಡಂಗಿಲ್ಲ, ಏನು ಬೇಡಂಗಿಲ್ಲ. ತಿಳಿದ್ರೆ ಒಂದು ಸಾವಿರದ ಒಂದು ಕೊಡು, ಒಂದು ಹತ್ತು ಸಾವಿರದ ಒಂದು ಕೊಡು, ನಿನ್ಗೆಲ್ಲವನ್ನು ಕಂಟಕವನ್ನು ಬಯಲು ಮಾಡ್ತೀನಿ.
ನಮ್ದೇನಾರ ಸುದ್ದಿ ಮಾಡ್ರಿ, ಮುಂದೆ ಪರಿಹಾರ ಮಾಡ್ತೀನಿ ನಿಮ್ಗೆ.
ಅದನ್ನ ಶುದ್ಧ ಮಾಡಲಕತ್ತೀನಿ, ಆದ್ರೆ ಒಂದ್ ಸ್ವಲ್ಪ ಖರ್ಚ ಆಗತ್ತದಲ್ಲ.
ಖರ್ಚು ಕೊಡೋಣಲ್ರಿ.
ಹ್ಮ್ ಮಾರುತೇಶ ಮಾರುತೇಶ, ಖರ್ಚ ಹತ್ತು ಸಾವಿರದ ಒಂದು ಆಗತ್ತ ಕೊಟ್ಟಿ
ಏನು ಈಗೇನು ಮಳೆ ಇಲ್ಲ ಬೆಳೆ ಇಲ್ಲ, ನಮ್ ಸುದ್ದರ ಆಗ್ಲಿ ಆಮೇಲೆ ಕೊಡೋಣ.
ಮಂಡ ಮಾಡಬೇಡಪ್ಪ.
ಕೊಡೋಣ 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 ಕೊಡೋಣ.
ಈಗ ಬಂದಿನಿ, ಹಕ್ಕಿ ಪಣ ಕಟ್ಟಿವಿ, ಅದೇನಾದ್ರೂ ಕೊಡು, ಏನು ಕೊಡ್ತೀಯ ಕೊಡು, ಹೋಗಪ್ಪ ಹೋಗು. ಮಾರುತೇಶ ಮಾರುತೇಶ, ಬಿಡು ಬಿಡು ಅಂತ ಐತಿ, ಬಿಡು ಮೇಲೆ ಆಗತೈತಿ. ಯಾ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬರ್ತೈತಿ ಬಹುಸುಡಿಕೆ, ಇಲ್ಲಿ ಬಾ.
ತೋರಿ ಬಿಡು ಬಿಡ್ಕರ,
ಶಿವ ಶಿವ ಶಿವ. ಈ ರೊಟ್ಟಿ ಬೇಡಪ್ಪ, ನಾವು ರೊಟ್ಟಿಯವ್ರಲ್ಲ, ನಮಗ್ ರೊಕ್ಕ ಬೇಕು, ರೊಕ್ಕ.
ಇನ್ ತೋರಿ ಕೊಡೋನು,
ಏ ನಾವು ರೊಟ್ಟಿ ಪಟ್ಟಿ ತಿನ್ನಂಗಿಲ್ಲ ಹೊಟ್ಟಿಗೆ.
ಇನ್ ತೋರಿ ಇದು ಮಾಡೋಣ.
ಏನ ನಮಗ ರೊಟ್ಟಿಗಿಲ್ಲ, ನಾವು ರೊಟ್ಟಿ ತಿನ್ನಂಗಿಲ್ಲ. ಕೊಟ್ಟರ ಒಂದು ಐದು ಸಾವಿರದ ಒಂದು ಕೊಟ್ಟು ಬಿಡು.
ಎಲ್ಲಿ ತರೋದು? ಮಳೆ ಇಲ್ಲ ಬೆಳೆ ಇಲ್ಲಪ್ಪ.
ನೀವೆಲ್ಲ
ತಗೋ ಇದನ್ನ ಮತ್ತೆ ಕೊಡೋಣ ಮುಂದ.
ಈ ರೊಟ್ಟಿ ತಿನ್ನಂಗಿಲ್ಲ ನಾವು. ಇಲ್ಲಿ ನಮ್ದು ನಾಯಿ ಬಂದೈತಿ, ನಾಯಿಗೆ ಹಾಕಬೇಕಾಗ್ತೈತಿ.
ತಗೋ ತಗೋ, ರೊಟ್ಟಿ ಒಲ್ಲೆ ಅನ್ಬೇಡ, ತಗೋ ಇದು.
ನಾನು ಇದ್ದಿದ್ದ ಕರೆ ಹೇಳ್ತೀನಿ, ನೀನು ನಾನು ರೊಟ್ಟಿ ಅಂದ್ರೆ ರೊಟ್ಟಿ ಸನಿಯಕ್ಕೆ ಬರಬೇಡ, ನಾವು ರೊಕ್ಕ ಕೊಟ್ಟು ಬಿಡು.
ಮುಂದೆ ಕೊಡೋಣ ತಗೋರಿ.
ನಾವು ಇಲ್ಲ ಇಲ್ಲ ರೊಟ್ಟಿ ಪಟ್ಟಿ ಇಲ್ಲ, ನಾವು ರೊಟ್ಟಿ ತಗೊಳಂಗಿಲ್ಲ, ರೊಕ್ಕ ಕೊಟ್ಟು ಬಿಡು.
ಇಲ್ಲ ಮುಂದೆ ಅನುಕೂಲ ಆದಾಗ ಕೊಡೋನು.
ಏ ಬ್ಯಾಡ, ಏನೇ ಮುಂಜಾನೆದ್ದು ನಮ್ಗೆ ಕಕ್ಕಡ ಗಿರಾಕಿ ಗಂಟು ಬೀಳ್ತಾವಪ್ಪ ನಮಗ.
ಇಲ್ಲ ಇಲ್ಲ ಮುಂದೆ ತಗೊಂತ.
ನಾ ಹಾಕೊಂಡ್ ಡ್ರೆಸ್ಸಿಗಿರ ಒಂದು ಕಿಮ್ಮತ್ತು ಕೊಡಪ್ಪ ಗೌಡ.
ಅಕ್ಕಿ ಹಾಕ್ಸೋತ್ಯಾ?
ನಿನಗೆಲ್ಲ ನಿನಗ ಮೋತಿ ಲಕ್ಷಣ ಬಹಳ ಚೆನ್ನಾಗೈತಿ, ನಿನಗೆಲ್ಲಾನು ಶುದ್ಧ ಆಗ್ತದ. ಬರೋ ರೊಕ್ಕ ನಿನಗ ಒಂದು ಮುದುಕಿ ಗಂಟೆ ಬೀಳ್ತದ, ಮುಂದಿನ ವರ್ಷ ಸಣ್ಣ ಕೊಡದ.
ಅಕ್ಕಿ ಹಾಕುನಾ?
ಅಕ್ಕಿ ಬೇಡ, ರೊಟ್ಟಿ ಬೇಡ, ನಂಗೆ ರೊಕ್ಕ ಕೊಡಪ್ಪ. ಏ ಚಲೋ ಮಂದಿಗೆ ಬಂದಿವಪ್ಪ.
ಮುಂದೆ ಕೊಡೋಣ ತಗೋ, ಸ್ವಲ್ಪ ಚಲೋದಾಗ್ಲಿ.
ಹೇಳಿದ್ರೆ ಗೊತ್ತಾಗತ್ತಿಲ್ಲ, ರೊಟ್ಟಿ ಬ್ಯಾಡಲಿ, ರೊಕ್ಕ ಕೊಡು.
ಎಷ್ಟ್ ಕಾಡ್ತೀವ ಬುಡ್ಬುಡ್ಕ ಏನು ನೀನು?
ಮಾರುತೇಶ ಮಾರುತೇಶ ಮಾರುತೇಶ, ಇಲ್ಲ ನಿನ್ಗೆ ಶಾಪ ಕೊಟ್ಟು ಹೋಗ್ಬಿಡ್ತೀನಿ ನೋಡ್ಲಿ.
ನೀನು ಭಾಳ ಕಾಡಪ್ಪ ಬುಡ್ಬುಡ್ಕ ನೀ.
ಕೊಡಪ್ಪ ರೊಕ್ಕ ಕೊಡು, ರೊಕ್ಕ ಇಲ್ಲ ಅಂದ್ರೆ ನಾ ತಕ್ಕೋತೀನಿ ಕಿಸೆದಾಗ ಕೈ ಹಾಕಿ.
ಏ
ಏ ನಾವ್ ಅಂತ ಬಿಡು ಬಿಡ್ಕ್ಯಾರದೀವಿ ನಾವು. ಹಾ ಬರ್ತೀನಿ ಗೌಡ, ಬರ್ತೀನಿ.
ಓ
ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗ.
ಹಾ ಲೇಪ ಬುಡ್ಬುಡ್ಕೆ ಸುಳ್ಳ ಕೆಸದನ್ ರೊಕ್ಕ ಕಸ್ಕೋತಾನ. ಏನ್ ಮರ ಇವ, ಮುಂದಕ್ಕೆ ಕೊಡ್ತೀವಿ ಹೋಗ.
ದೈವ ಬಲ ದೇವಿ ಬಲ, ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗತೈತಿ. ಈ ಜಾಗದಾಗ ಬಲ ಇಲ್ಲ, ಯಾವ ಜಾಗದಾಗ ಬಲ ಐತಿ ಅಲ್ಲೇ ನೋಡ್ತಿ. ಈ ಕಡೆ ಬಲೆ ಬೋಸುಡಿಕೆ.
ನುಡಿತೈತಿ ನುಡಿತೈತಿ ಹಾಲಕ್ಕೆ ನುಡಿತೈತಿ. ನೋಡ ಯಾವ ಒಂದು ಎಲ್ಲ ಕಾಕಡಿ ಗಿರಾಕಿ ಬಂದವು. ಹೆಂಗಾದ್ರು ಇವತ್ತು ವ್ಯವಸ್ಥಾತ ಗೌಡನ ಕಿಶದನ್ ರೊಕ್ಕನ ಹೊಡೆದಿನಿ. ಇಲ್ಲಿ ಒಂದ್ ಯಾವ್ದೋ ಆಸಾಮಿ ಕೊತ್ತೈತಿ, ಹಾಕ್ತಾನಿ ಇವಂಗ ಒಂದು ಟೊಪ್ಗಿ. ಬುಡು ಬುಡು ಅಂತೈತಿ, ಬುಡ ಮೇಲಾಗತೈತಿ. ಆ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬಲ ಐತಿ. ಕತ್ತಿಗೆ ಕೋಳಿಲ್ಲ, ಕೋಳಿಗೆ ಹಲ್ಲಿಲ್ಲ. ಆ ಜಾಗದಾಗ ಬಲ ಐತಿ, ಈ ಜಾಗದಾಗ ಬಲ ಐತಿ. ಅಲ್ಲೇ ನಿಂತಿ ಒಬ್ಬ ಸುಡಿಕೆ ಇಲ್ಲಿ ಬಾ. ಯಾರ್ದ್ರಿ ಮನ್ಯಾಗ ಹಿರಿಯರ ಬರೀ ಬುಡುಬುಡಿಕ ಬಂದಾನ ನಿಮ್ಮ ಮನಿಗೆ. ಮಾರುತೇಶ ಮಾರುತೇಶ ಲೋಕಾಬರ ದುರ್ಗಮ್ಮ ಸಿರ್ಸಿ ಮಾರಮ್ಮ ಚಾಮುಂಡೇಶ್ವರಿ ದೈವ ಶಕ್ತಿ ಬಾರಮ್ಮ ಬಾ. ಹ್ಮ್ ಮಾರುತೇಶ ಸಿರ್ಸಿ ಮಾರಮ್ಮ ಕಾರಮ್ಮ
ಬಾರೋ ಬುಡ್ಬುಡಿಕೆ, ಬಾಳ ದಿವ್ಸಕ್ಕೆ ಬಂದಿಲ್ಲ, ಕುಂಡ್ರು ಬಾ.
ಬನ್ನಿ ಹಚ್ಚೆ ಇಲ್ಲಿ ನಾಯಿ ಇತ್ತಳ್ರಿ.
ಬಾ ಬರೀ ಬುಡ್ಬುಡಿಕೆ ಕುಂಡ್ರು ಬರ್ರಿ.
ಹಾ ಹಾ ಬನ್ರಿ ಅಪ್ಪ ಬನ್ನಿ. ಹಾ ಸಾವ್ಕಾರ ಆರಾಮದೀನಿ ಸಾವ್ಕಾರ, ಆರಾಮದೀನಿ, ನೀನ್ ಆರಾಮದಿ?
ಆರಾಮದಿಯಪ್ಪ? ಅಲ್ಲ, ನೀವ್ ನೋಡ್ದಂಗ ಆಗೈತ್ರಿ ನಮ್ ಬಳೆ.
ಹಾ ಏನ?
ನೀವ್ ಮಾಡಿ ಖುಷಿ ಹೋಗಿದಿಲ್ರಿ.
ಹಾ ಹಾ ನೋಡು ಗೌಡ.
ನಾವೇನ ಬುಡ್ಬುಡಿಕಾರ ಏನಂತ ನಾವ್ ತಗೊಂಡಿವಿ, ಬುಡ್ಬುಡಿಕ ಅಂದಂಗ ಆಗೈತ್ ನೋಡ್ರಿ ನಮ್ ಬಳೆ.
ಆ ಏನಾಗೈತಿ?
ಹೋದ ವರ್ಷ ಏನು ಕೊಟ್ಟಿಲ್ಲ, ಈ ವರ್ಷ ನೀವ್ ಬೇಕಾದ್ ಬಿಡ್ರಿ ಕೊಡ್ತೇನೆ ಸಾವ್ಕಾರ. ಬುಡ್ಬುಡಿಕೆ
ಆ ಏನಾಗೈತಿಯಪ್ಪ ಸಾವ್ಕಾರ?
ಯಪ್ಪ ಯಪ್ಪ ಬುಡ್ಬುಡಿಕೆ ಬುಡ್ಬುಡಿಕೆರೆ, ನನ್ನ ಮಗಳಿಗೆ ನೋಡಾಕ್ ಬರ್ತಾರ, ಉಪ್ಪಿಟ್ಟು ತಿಂತಾರ, ಓಡೋಗ್ ಬಿಡ್ತಾರ.
ಹ್ಮ್ ನೋಡಪ್ಪ. ಹಾ ಹೇಳಪ್ಪ ಸಾವ್ಕಾರ. ಹ್ಮ್ ಹ್ಮ್ ಹಾ
ಹೆಂಗ್ರಿ ನನ್ನ ಮಗಳದ ಹೊರ ಒಂದು ಬರುವಲ್ದು, ಬರ್ತಾವ ಉಪ್ಪಿಟ್ಟು ತಿಂತಾವ ಹೋಗಿ ಬಿಡ್ತಾವ, ಗಪ್ಪ ಆಗಿ ಬಿಡ್ತಾವ.
ಆದ್ರೆ ನಿನಗೊಂದು ಕರೆ ಒಂದು ಸುದ್ದಿ ಹೇಳಬೇಕಾಗೈತಿ.
ಹ್ಞೂ ಅಪ್ಪ ಬುಡ್ಬುಡಿಕರ್ ಹೇಳ್ರಿ ಸಾವ್ಕಾರ.
ನಿನ್ನ ಮನೆಗೆ ಮನಿಯೊಳಗ ಮೂಲೆ ಅಂದ್ರ ಮೂಲೆಲ್ಲ, ಮಾಳಿಗೆ ಅಂದ್ರ ಮಾಳಿಗೆ ಅಲ್ಲ, ನೀನು ನಡೆದಾಡೋ ಹಾದಿ ಅಂದ್ರ ಹಾದಿಯಲ್ಲ, ಮಾಳಿಗೆ ಅಂದ್ರ ಮಾಳಿಗೆ ಅಲ್ಲ, ಕೋಲಿ ಅಂದ್ರ ಕೋಲಿ ಅಲ್ಲ. ನಿನಗ ಬರೋಬ್ಬರಿ ಒಂದು ಗೂಟವನ್ನ ಜಡದಾರ. ಅದನ್ನ ಗೂಟವನ್ನ ಕೀಳಬೇಕಾದ್ರ ಆಸನ್ಯ ಮಾತಲ್ಲ. ಮಾರುತೇಶ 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 ನೋಡಪ್ಪ, ನಿನಗ ಆ ಗೂಟ ಕೀಳಬೇಕಾದ್ರ ನಿನಗ ದುಡ್ಡು ಖರ್ಚಾಗ್ತೈತಿ. ನೀನು ಹೂ ಅಂದ್ರ ಮಾತ್ರ ಅದನ್ನ ಗೂಟ ಕೀಳ್ತೀನಿ, ಇಲ್ಲ ಅಂದ್ರ ಅಲ್ಲೇ ಇರ್ತೈತಿ.
ಯಪ್ಪ ಬುಡ್ಬುಡಿಕೆ ಒಂದ್ ಲಕ್ಷ ಖರ್ಚಲ್ಲಿ ಮೊದಲ ಕೆಲಸ ಮಾಡ, ನಿನ್ನ ಪುಣ್ಯ ಆತೈತಿ. ನನ್ನ ಮಗಳಿಗೆ ಲಗ್ನ ಮಾಡಿದ್ರೆ ಒಂದ್ ಲಕ್ಷ ಅಲ್ಲ, ನೀ ಬೇಡಿದ ಕೊಡ್ತ ಹೋಗ್ ಬಿಡ್ಬಿಡಿ.
ಎಷ್ಟು ಗೂಟ ಎಷ್ಟು ಸಿಕ್ಕರೆ ಸಾಕಲೆ ಬೋಸುಡಿಕೆ ಎಲ್ಲ ತೆಗಿತೀನಿ.
ಅಷ್ಟ್ ಮಾಡಿ ಪುಣ್ಯ ಕಟ್ಕೊ ಬುಡ್ಬುಡಿಕೆ.
ಹಾ ರೊಕ್ಕ ತಗೊಂಬಲ್ಲೆ ಬೋಸುಡಿಕೆ.
ಏನ್ರಿ ಬುಡ್ಬುಡಿಕೆರ ಬೋಸಡಿ ಕಾಣತಿರಲ್ಲ?
ಇಲ್ಲ ಗೊತ್ತಾತು ಈ ಮಗುಗ.
ಹಾ
ಬೋಸುಡಿಕೆ ಅಂದ್ರ ನಿನಗ ಅದು ಹಂಗಲ್ಲಪ್ಪ, ನಿನಗೊಂದು ಚೂಜಿಯನ್ನು ಬಡದಾರಲ್ಲ ಅದಕ್ಕ ಬೋಸುಡಿಕೆ ಅಂತೀವಿ ನಾವು.
ಹ್ಞೂ ಹಿಂಗನ್ರಿ?
ಚೂಜಿ ಅಂದ್ರ ಅಷ್ಟ ತಿಳ್ಕೊಲಿ ಬೋಸುಡಿಕೆ.
ಇಲ್ರಿ, ನಾ ಏನ ತಿಳ್ಕೊಂಡಿದ್ರಿ ಅಪ್ಪ. ಆಯ್ತ್ರಿ ಅಪ್ಪ.
ಹ್ಮ್ ನೋಡಪ್ಪ ಸಾವ್ಕಾರ, ಎಲ್ಲಿದ್ದಾಳೆ ನಿನ್ನ ಮಗಳು? ಕರಿಗಿಲ್ಲಿ ನನ್ನ ಸಮಕ್ಷಮ.
ಹ್ಞೂನ್ರಿ ಅಪ್ಪ, ಹ್ಞೂ.
ಹ್ಮ್ ಮಾರುತೇಜ ಹ್ಮ್
ಯವ್ವ ನನ್ನ ಮಗಳ ಬಾಯಿಲಿ
ಯಪ್ಪ ನಾ ಬಂದೆ.
ಬನ್ನಿ.
ನೋಡ್ರಿ, ನನ್ನ ಮಗಳ ಅವ್ರಿ ಹೋಗ್ಯಾಳ. ಆ
ಓ ಒಂದ್ ಎಂಟು ಪೂಟನದಳಪ್ಪ ನಿನ್ನ ಮಗಳು ಗೌಡ.
ಯಪ್ಪ, ನನ್ನ ಮಗಳ ಬಂಗಾರ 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 ಕಸರೈತಿ, ನನ್ನ ಮಗಳ ಕಡೆ ಕಸರಿಲ್ಲ. ಹೆಂಗದವ ನನ್ನ ಮಗಳ, ಅವ್ರಿಗೆ ಇದ್ದಂಗ ಅದ ನನ್ನ ಮಗಳ.
ಮಕದಾಗ ಲಕ್ಷಣ ಬಾಳ ಐತಿ. ನಿನಗ ಒಂದು ಒಬ್ಬ ಒಬ್ಬ ಗಂಡ ಗಂಟೆ ಬೀಳ್ತಾನ, ಎಂಟು ಪೂಟಿನೇ ಅವ ಗಂಟೆ ಬೀಳ್ತಾನ.
ಯಪ್ಪ, ಈ ಬುಡ್ ಬುಡಕ್ಕೆ ಅವ ಏನ ಹೇಳ್ತಾನ ಎಂಟ್ ಪುಣ್ಯ ಅಂತ. ನಂಗೆ ಎಂಟ್ ಪುಣ್ಯ ಬ್ಯಾಡ, ನನಗ್ ತುಪ್ಪದ ಸುಂದ್ರನ ಬೇಕು.
ಆಯ್ತು ನನ್ನ ಮಗಳ, ತ್ರಿಪುರ ಸುಂದ್ರನ ಬಂಗಾರದ ಗಣತ ನೀ ಲಗ್ನ ಮಾಡ್ತಾನ, ಆಂಜಬೇಡ ನನ್ನ ಮಗಳ. ನಿಮ್ಮಪ್ಪ ಜೀವಂತ ಆಂಜಬೇಡ ನನ್ನ ಮಗಳ.
ಮತ್ತೆ ಇವ ಏನೇನ ಹೇಳ್ತಾನಲ್ಲ.
ನಾ ಇರ್ಬಿಟ್ರಿ ಯಾಕೈತೆ ನನ್ನ ಮಗಳ? ತ್ರಿಪುರ ಸುಂದರ ತಾನ ಲಗ್ನ ಮಾಡ್ತಾನ, ಆಂಜಬೇಡ ನನ್ನ ಮಗಳ.
ಹ್ಮ್ ಅರುತೇಶ ಸಿರ್ಸಂಗಿ ಕಾಳಮ್ಮ, ಲೋಕಾಪುರ ದುರ್ಗಮ್ಮ, ಎಲ್ಲಿ ಮಗಳು?
ನನ್ನ ಮಗಳ ಕುಂಡ್ರ ನನ್ನ ಮಗಳ ಇಲ್ಲಿ ಕುಂಡ್ರ.
ಹಾ, ಬಾರವ ಬಾರವ, ನಿನ್ನ ನೋಡಿದರೆ ಸಿರ್ಸಂಗಿ ಕಾಳಮ್ಮ ನಿನ್ನ ಮಕದಾಗ ಲಕಲಕ ಕುನಿತಾಳ.
ಬುಡ್ಬುಡಿಕ್ಯಾರ ಏನ ಹೇಳ್ತಾರಂತೇವ. ನಮ್ಮ ಮಗಳ ಹಂಗ ಅದಾಳ್ರಿ ಬುಡ್ಬುಡಿಕ್ಯಾರ.
ಆ ಗ್ಯಾರಂಟಿ ಕಲರ್ ಐತಪ್ಪ ನಿಂದು.
ನಮ್ಮ ಮಗಳು ನೋಡ್ರಿಲಿ, ಅವ್ರಿಗೆ ಹೂ ಇದ್ದಂಗ ಅದಾಳ ನನ್ನ ಮಗಳ, ಬಂಗಾರದಂತ ಮಗಳ.
ಆ ನಿಂದು ಅವ್ರಿ, ನೀನು ಅವ್ರಿ ಹೂವನ್ನೋದಿಲ್ಲ. ಚುಬ್ಬಟ್ಬೆ
ಹನ್ನೆರಡು ದೇವ್ರಿಗೆ ಹರಕೆ ತರ್ದ ನನ್ನ ಮಗಳನ್ನ.
ಹ್ಞೂ ಲೇ ಚುಬ್ಬಟ್ಬೆ ನಾಯಿ. ಹಾ ತಾರವ ಕಾಳಮ್ಮ, ನಿನ್ನ ಕೈ ಏನ ಕೈ, ಹಾ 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 ನಿನ್ನ ಕೈ ರೇಖಾ ಬಹಳ ಚ ಉತ್ತಮ ಐತಿ. ಹಾ ಏನ ಕೈಯವ್ವ ನಿನ್ನ ಕೈ, ನಿನ್ನ ಅಪ್ಪನ ಕರ್ಮಕ ಮತ್ತು ನಿನ್ನ ಕೈ ಎರಡು ಒಂದು ನಿಮ್ಮಪ್ಪನ ರೊಟ್ಟಿ ಮಾಡು ಹಂಚಾಗೈತಿ ಯವ್ವ.
ನೀವೇನ್ ಬಹುಶಃ ಹೇಳಕ್ ಬಂದಿಲ್ಲ, ನಮ್ಮ ಅಪ್ಪನ ಬೇಯಕ್ ಬಂದಿಲ್ಲ.
ನೀನು ಈ ಹುಡುಗಿ ನೋವು ಇದು ಬಾಳ ಬೆರಿಕಿನ ಇದ್ದಂಗೈತಿ.
ಯಾಕ್ರಿ ಬುಡ್ಬುಡಿಕ್ಯಾರ ನನ್ನ ಮಗಳಿಗೆ ಏನ ಅಂತೀರಲ್ಲ ನೀವು?
ಇದಕ್ಕೊಂದು ಬರೋಬ್ಬರಿ ಬರೋಬ್ಬರಿ ಇರ್ತಿದಿ ನೋಡವ್ವ. ನೀನು ಹುಟ್ಟಿದ್ದು ಕರೆ ಐತಿ, ಬೆಳೆದಿದ್ದು ಕರೆ ಐತಿ, ನಶೀಬ ಆರೈತಿ, ಅದೃಷ್ಟ ಒಂಬತ್ತೈತಿ. ನೋಡವ್ವ ಗುಣ ಹನ್ನೊಂದೈತಿ. ನಿನ್ನ ಕೈ ರೇಖಾ ಒಳಗ ಎರಡು ಶಂಖ ಎರಡು ಚಕ್ರ ಐತಿ. ನೋಡವ್ವ ನಿನ್ನ ಕೈಯಾಗ ಕತ್ರಿ ಐತಿ. ಲಕ್ಷ್ಮಿ ಒಟ್ಟ ನಿಲ್ ನಿಂದ್ರವಳ್ಳು. ನಿನ್ನ ಆಯುಷ್ಯ ರೇಖೆ ತೊಂಬತ್ತೆಂಟು ಐತಿ. ಆದ್ರೂ ನಿನಗೆ ಯಾವ್ದು ಒಂದು ವರ ನಿಲ್ಲವಲ್ದು. ಕರೆ ಐತಿ ಅದು ಕರೆ ಹೇಳ್ಬೇಕು, ಸುಳ್ಳು ಇದ್ರೆ ಸುಳ್ಳು ಹೇಳ್ಬೇಕು. ಯಾಕ್ರಿ ಸಾವ್ಕಾರ ನಾ ಹೇಳುದು ಕರೆ ಐತಿ, ಕರೆ ಐತಿ, ಕರೆ ಹೇಳ್ಬೇಕು, ಕರೆ ಐತಿ.
ಯಪ್ಪ ಕರೆ ಐತಿ, ನೀವು ಕರೆ ಐತ್ರಿ. ಅದಕ್ಕೆ ಏನೋ ಒಂದು ಪ್ರಯತ್ನ ಮಾಡ್ರಿ, ಕೈ ಮುಗಿತೀನಿ ಅಪ್ಪ ಬುಡ್ಬುಡಿಕ್ಯಾರ. ನನ್ನ ಮಗಳಿಗೆ ಹೊರ ಬರ್ಬೇಕ, ಪುಣ್ಯ ಆದತ್ ನಿಮಗ.
ಹಾ ಒಂದು ಪ್ರಯತ್ನ ಅಂದ್ರೆ ಇದಕ್ಕೊಂದು ಒಂದು ಪರಿಹಾರ ಹುಡುಕಿನಿ.
ಹ್ಞೂ ರೀ.
ಅದ ಸ್ವಲ್ಪ ದುಡ್ಡು ಖರ್ಚಾಕತ್ತಂತ ಹೇಳಿದೇನಲ್ಲ ಆಗಳೇ.
ಯಾರು ಬೇಡ ಅಂತಾರ್ರಿ ಬುಡ್ಬುಡಿಕ್ಯಾರ?
ಹಾ ಅದನ್ನೆಲ್ಲ ಮಾಡಿ ಈಗೀಗ ಒಂದು ಆದಷ್ಟು ಜಲ್ದಿ ಒಂದು ಚಲೋ ವರ ಹುಡುಕುವಂತ ಕೆಲಸ ಮಾಡ್ತೀನಿ.
ಅಷ್ಟ್ ಮಾಡ್ರಿ ನಿಮಗ್ ಪುಣ್ಯ ಆದತ್ಯಪ್ಪ.
ಹಾ
ಯಪ್ಪ, ಯಾವ ಕಂಟ್ಯಪ್ಪ ಗಂಟ್ ಬಿಡತ್ತ ನಿನ್ನವನ.
ನನ್ನ ಮಗಳ ಕಂಟೆ ಪಲ್ಲ ಕಂಟಗೈತಂತೆ ಬುಡ್ಬುಡಿಕ್ಯಾರ ಹೇಳಕತ್ತಾರ. ಕಂಟಗ ಕಂಟೆ ಪಲ್ಲ ಕಂಟಗಂತ ಹೇಳ್ತಾರ ಬುಡ್ಬುಡಿಕ್ಯಾರ.
ಯಪ್ಪ, ನನಗ್ ಕಂಟ್ಯಪ್ ಗಿಂಟ್ಯಪ್ ಬ್ಯಾಡ, ತುಪ್ಪದ ಸುಂದ್ರನ ಬೇಕು.
ಯವ್ವ ನನ್ನ ಮಗಳ, ಅದಕ್ಕ ಬುಡ್ಬುಡಿಕೆ ಕರ್ಸಿ ನನ್ನ ಮಗಳ.
ಹ್ಞೂನವ್ವ, ನಾನು ತ್ರಿಪುರ ಅಲ್ಲ ಅಲ್ಲ ತ್ರಿಪುರ ಸುಂದರನ ಹುಡುಗನ ಮಾಡ್ತೀನಿ. ನನಗೂ ಬಾಯಿ ಯಾವ್ದು ಆಗಾಗ್ತತಿ. ಹಾ ನೋಡುವ, ಹನ್ನೊಂದು ಅಮಾಸಿ ದಿನ ಹನ್ನೊಂದು ಚೂಜಿ, ಹನ್ನೊಂದು ಲಿಂಬಿಯನ್ನ, ಹನ್ನೊಂದು ಕ್ಯಾರ ಎಲ್ಲ ಸೇರಿಕೊಂಡು ಸುಡಗಾಡದಾಗ ಹೆಣ ಸುಡು ಜಾಗದಾಗ ಅದು ಎಲ್ಲ ಹುಗಿದು ಬರಬೇಕು. ಹುಗಿದು ಬಂದಾಗ ನಿನ್ನ ಎಲ್ಲದಕ್ಕೂ ನಿನ್ನ ಮದುವೆಗೆ ಕಂಕನ ಬಲಕ್ಕ ಎಲ್ಲನ ಪರಿಹಾರ ಆಗತೈತಿ ಅಂತ ಹೇಳ್ತೀನಿ. ಇದಕ್ಕೆ ಬಹಳ ಏನ ಖರ್ಚಾಗೋದಿಲ್ಲ, ಹತ್ತು ಸಾವಿರದ ಒಂದ್ ರೂಪಾಯಿ ಖರ್ಚು ಆಗತೈತಿ. ನಿಮ್ಮ ಅಪ್ಪಗೆ ಹೇಳ ಕರ್ಮಕ್ಕಗ.
ಸಾವಿರ ಒಂದ್ ಬೇಕತ್ತ ಅದಕ್ಕೆ.
ಯವ್ವ, ಮೊದಲ್ ಮನಿಗೆ ಹಳೆ ಬರ್ಲಿ, ಒಂದ್ ಲಕ್ಷ ಕೊಡ್ತಾನ ಹೋಗ ನಮ್ಮ ಮಗಳ.
ಎಲ್ಲಾ ದೇವರಿಗೆ ಪೂಜೆ ಮಾಡ್ತೀನಿ ನಿನ್ನ ಹೆಸರಿನ ಮೇಲೆ. ನಿನಗವಾಗ ಮುತ್ತಿನಂತ ಗಂಡ ಸಿಗುತ್ತಾನ, ಎಂಟು ಪುಟಿನ ಗಂಡ ಸಿಗುತ್ತಾನ. ನೋಡವ್ವ, ಇಷ್ಟೆಲ್ಲ ಹೇಳಿದ್ರೆ ನಾನು ಮೂರು ತಿಂಗಳದಾಗ ನಿನಗ ಮುತ್ತಿನಂತ ಗಂಡ ಸಿಗುತ್ತಾನಂತ ಹೇಳಿದಿನಲ್ಲ, ಎಲ್ಲ ಸಿಗುತ್ತಾನ. ಈಗ ನನಗ ದಕ್ಷಿಣ ಕೊಟ್ಟು ಬಿಡ್ರಿ, ನಾ ಪೂಜೆದ ವ್ಯವಸ್ಥೆ ಮಾಡ್ಕೋತೀನಿ.
ಹತ್ತು ಸಾವಿರ ಕೇಳ್ತಂದ್ರ ಮೂರ್ ತಿಂಗಳ ಮೂತ್ನ ಗಂಡ ಗಂಟ ಬರ್ತಾನಂತ ಒಳಗ್ ಗಡಿಗೆ ರೊಕ್ಕಟ್ಟಿಲ್ಲ, ತಂದು ಕೊಡ್ಯವ ನನ್ನ ಮಗಳ, ತಂದು ಕೊಟ್ಟು ಬಿಡು.
ಆಯ್ತ ಆಯ್ತು.
ಒಳ್ಳೇದಾರ ಸಾಕು ನಿನಗ, ಕೊಡು.
ನಾನ್ ಚಲೋ ಬಕ್ ಚಲೋ ಬಕ್ರ ಹಾಕಿ ನಾನು.
ಅವಂದರ ಒಬ್ಬನ ಆಗ್ಲಿ.
ಹಾ ಸೌಕಾರ, ಮತ್ತೇನಪ್ಪ ಆರಾಮದಿಯಲ್ಲ?
ಯಪ್ಪ ಆರಾಮದಾನಪ್ಪ.
ಹಾ, ಚಾ ಕುಡಿಯಾಕ ಮತ್ತೇನಾರ ಕೊಡು.
ಯಪ್ಪ ನನ್ನ ಮಗಳ ತರ ಹೋಗ್ಯಾಳ, ನಿಮ್ ಬ್ಯಾರ್ಗಿಲ್ ಸುದ್ದ ಅಲ್ಲಿ ಪುಣ್ಯ ಆತೈತಿ ನಿಮಗ.
ಹಾ, ಎಲ್ಲ ಮಾಡ್ತೀನಿ, ಎಲ್ಲ ಮಾಡ್ತೀನಪ್ಪ.
ಯಾರ್ಯಾರಿಗೆ ಎಷ್ಟು ರೊಕ್ಕ ಕೊಟ್ರಂತ ನಿಮಗ್ ಕೊಟ್ರಿ ಕಮ್ಮತ್ ಯಾರು ಮೂರ್ ತಿಂಗಳದಾಗ ನನ್ನ ಮಗಳ ಲಗ್ನ ಸಾಕ್ಯಪ್ಪ. ಮತ್ ಮುಂದಿನ ವರ್ಷ ಬರ್ತಿಲ್ಲ, ನಿಮ್ಗೆ ಏನ್ ಬೇಕಾದ್ ಬಿಡ್ರಿ ಕೊಡ್ತಾನೆಪ್ಪ.
ಆ ಮುಗ್ನೇನ್ ಕೂದ್ಲಾ ತಕ್ಕೊಯಪ್ಪ.
ಹ್ಞೂ ಯಪ್ಪ.
ಹ್ಮ್ ಆಯ್ತಪ್ಪ ಸೌಕಾರ. ಹಾ
ತೋರಿಯಪ್ಪ, ನಿಮ್ ಪುಣ್ಯಂದ್ರ ಆಗ್ಲಿ, ಎಲ್ಲ ಸುದ್ದ ಆಗ್ಲಿ.
ಹಾ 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 ಆಯ್ತಪ್ಪ, ಆಯ್ತಪ್ಪ ಸೌಕರ್ಯ, ನಾವ್ ಹೇಳಿದಂಗೆ ಎಲ್ಲ ಸುದ್ದಿ ಮಾಡ್ಕೊಂಡ್ ಬರ್ತೀನಿ.
ಆಯಪ್ಪ ಆಯ್ತು ಆಯ್ತು
ಬಂದ ಬಳಕ ಎಲ್ಲ ನಿನ್ನ ಮಗಳ ಕಲ್ಯಾಣ ಆಗ್ತೈತಿ.
ಆಯ್ತು
ಅವ್ನು ಚಲೋ ಸಿಕ್ಕಿ ಬಾ ಮಗನ ನನ್ನ ಕೈಯಾಗ.
ಆಯ್ತವ.
ಹಾ ಹಾ ಹಾ
ನೀ ಹೋಗುವ ಚಾ ಮಾಡ್ಕೊಟ್ಟ.
ಹಾ ರಾಮ ಬಿಡು ಅಂತೈತಿ, ಬುಡು ಮೇಲೆ ಆಗತೈತಿ. ಈ ಜಾಗದಾಗ ಬರ್ತಾ ಇಲ್ಲ, ಆ ಜಾಗದಾಗ ಬಲೈತಿ, ಬರಬಡಿ ಹಾಕಿ ಬಾರಿ ಮಗನ ನೀನು.
ಬುಡ್ ಬುಡ್ಕಿ ಸುಳಿ ಮಗನ, ಮೂರ್ ತಿಂಗಳ ಲಗ್ನ ಹಾಕ್ಲಿಕ್ಕ ಇಡೀ ಕಲಾಲ್ಗೆ ತುಂಬಾ ಒದ್ಯಾಸ್ ಬಂದಿತ್ತಿನ ಮಗನ.
ನೀನ್ ನಮ್ಮನ್ನು ಬುಳ್ಬುಳ್ಕ ಏನ್ ಅನ್ಬಾರ್ದು, ಶಾಪ ಗೀಪ ಕೊಟ್ಟ ಗಿಟ್ಟ ನಡಿ ಒಳಗ್ ಶಾಣೆಕಿದಿ ಬಾ ಶಾಣೆಕಿದಿ.
ಏ ಮಾವ ಹಿಂಗ್ಯಾಕ ಮಾಡ್ತಿದ್ದಿ ಮಕ್ಕ, ಪ್ರೀತಿ ಪಾಠ ಹೇಳ್ಕೊಡ್ತೀನಿ ಬಾ. ಏ ಮಾವ ನಾನೇ ನೀನು ಜೋಡಿ ಆಗೋಣ ಬಾ. ತಾನೋ ಕುಣಿತಾನೋ ನಮ್ಮ ಮಾವ ನನ್ನ ಮದ್ವೆ ಆಗಾಕ ಕುಣಿತಾನೋ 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 ಮದ್ವೆ ಆಗಾಕ ಕುಣಿತಾನೋ.
ಒಳಿತು ಮಾಡು ಮನುಸ, ನೀ ಇರುದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರುದು ಮೂರು ದಿವಸ. ಹಾ, ಬಿಡು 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 ಅಂತೈತಿ, ಬಿಡು ಮೇಲ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ, ಈ ಜಾಗದಾಗ ಬಲ ಐತಿ. ಇಲ್ಲಿ ಒಂದ್ ಯಾವ್ದೋ ಕ್ಯಾಂಡಿಡೇಟ್ ಐತಿ. ಹಾ, ನಾ ಯಾರು ಅನ್ನೋದು ಗೊತ್ತದೇನ್ರಿ? ಇತ್ತತ್ ಬರ್ಲಿ, ತೋರಿಸ್ತೇನೆ ನಿಮ್ಗೆ. ನಾನು ಯಾರು ಅನ್ನೋದು ಈಗ ಗೊತ್ತಾಗೋದಿಲ್ಲ. ಪೂರ್ಣ ಸ್ಕಿಟ್ ಅಂಕರು ನೋಡ್ರಿ, ಆಮೇಲೆ ನಿಮ್ಗೆ ಗೊತ್ತಾಗ್ತತಿ ನಾ ಯಾರು ಅನ್ನೋದು. ನಡ್ರಿ, ಈಗ ಇಲ್ಲಿ ಯಾವ್ದೋ ಒಂದು ಕ್ಯಾಂಡಿಡೇಟ್ ಐತಿ, ನಾ ಹಾಕ್ಬೇಕು. ಬಿಡು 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 ಅಂತೈತಿ, ಬಿಡು ಮೇಲ ಆಗ್ತೈತಿ. ಹಕ್ಕಿಗೆ ಪಣ ಕಟ್ಟತೀನಿ. ಯಾರದಿರಿ ಮನ್ಯಾಗ, ಯಾರದಿರಿ? ಇಲ್ಲಿ ಯಾವ್ದೋ ಒಂದು ಬೇಸಿ ಕುಳಾನ ಸಿಕ್ಕತಿ, ಹಾಕುನಿದ್ರು ಬಡಗಿ ಐತಿ, ಬಿಡು ಮೇಲೆ ಆಗ್ತೈತಿ. ಇಲ್ಲಿ ಯಾವ ಕೋಳಿ ಬಾಳ ಸಾಕಿದಂಗದಾನ. ಸಾವ್ಕಾರ, ನಿನ್ನ ಆಗೋದೆಲ್ಲ ನೀನು ಒಳ್ಳೇದಾಗ್ತದ. ನಿನಗ ಒಂದು ಚಲೋದ ಒಂದು ನಾಯಿ ಸಿಗುದೈತಿ. ನಾಯಿ ಅಂದ್ರೆ ನಾಯಿ ಅಲ್ಲ, ಪ್ರಾಣಿ ಅಂದ್ರೆ ಪ್ರಾಣಿ ಅಲ್ಲ. ಬಂಗಾರದ ನಾಯಿ ಒಂದ್ ನಿನಗೊಂದು ಒಲಿಯುದೈತಿ. ಹೋದ ಜನ್ಮದಾಗ ನೀನು ಒಂದು ನಾಯಿಯನ್ನ ಕೊಲೆ ಮಾಡಿ, ಆ ನಾಯಿ ಈಗ ಬಂಗಾರ ರೂಪದಾಗ ನಿನ್ನ ಬಾಗಿಲಿಗೆ ಬರುದೈತಿ. ನಿನ್ನ ಅದೃಷ್ಟ ಕುಲಾಯಿಸ್ತೈತಿ. ನೀನು ಕಾರ್ ಗಾಡಿ ಒಳಗ ಮೆರಿತಿ, ನೀನು ಬಂಗಾರ ಹುಗಿ ಹಾಯ್ತೈತಿ ನಿನ್ನ ಮನಿಯೊಳಗ.
ಬಿಡು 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 ಬಿಡು.
ಏ ಬುಡ್ಬುಡಿಕೆ ಏನೇ ಹೇಳಾಕತ್ತಿಯಲ್ಲ ಬಂದ್ ಏನ ನಾ ಬಂಗಾರ ನಾಯಿ ಅಂತೇಳಿ.
ನಿನ್ನ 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 ಹಸ್ತರೇಖ ನೋಡೋಕ್ಕಿಂತ ನಿನ್ನ ಮುಖರೇಖ ನೋಡಿ ನಾನು ಹೇಳ್ತೀನಿ. ನಿನಗೆ ಬಂಗಾರದ ಒಂದು ನಾಯಿ ಒದಗೈತಿ, ಬಂಗಾರದ ನಾಯಿ ನಿನಗೆ ಸಿಗುತ್ತೈತಿ.
ಹಾ
ನೀನು ಏನು ನಾಯಿ ನಿನ್ಗ ಕಡಿತಿದ್ದೇನಪ್ಪ?
ಏ ಇಲ್ಲ ಕಡಿಯಂಗಿಲ್ಲ ಹೋಮರ.
ಕಡಿಯಂಗಿಲ್ಲ.
ಹಾ
ಅಂತಾದ ಒಂದು ನಾಯಿ, ನಾಯಿ ಹೆಸರು ಕೇಳಿದ್ರೆ ಹೆಂಗ ನಾಯಿ ಬೊಗಳಕತ್ತಿ ಅಂದ್ರೆ ಅದಕ್ಕೆ ನಾ ನನ್ನ ಜಾಗಕ್ಕೆ ಮತ್ತೊಂದು ನಾಯಿ ಬರ್ತದ ಅನ್ನೋದೊಂದು ಸಿಟ್ಟು ಬಂದದ.
ಹಾ ಹೌದಾ?
ಅದಕ್ಕೆ ನಿನಗೊಂದು ಬಂಗಾರದ ನಾಯಿ ಬಂದು ನಿನ್ನ ಅದೃಷ್ಟ ಕುಳಿತೈತಿ.
ಹಾ
ನಿನ್ನ ಹೆಣ್ಣಿ ಮೇಲೆ ನೋಡಿ ರೇಖಾ ಅದಾವ, ರೇಖಾ ಬಿಡು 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 ಮೇಲೆ ಆಗತತಿ.
ಏ ಕರೆ ಹೇಳ್ತಿಲ್ ಮತ್ತ? ಕರೆ
ಸುಳ್ಳಂದ್ರೆ ಸುಳ್ಳನು, ಕರೆ ಅಂದ್ರೆ ಕರೆಯನ್ನು. ನಾ ಹೇಳಿದ್ದಿಲ್ಲ, ನೀನು ಸತ್ಯದ. ನಾನು ನಾ ದೇವರ ಸಾಕ್ಷಿಯಾಗಿ ಹೇಳ್ತೀನಿ. ನನಗ ತೊಳಗೆ ಎರಡು ಕೋಳಿ ಕೊಡು. ಬಿಡು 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 ಅಂತತಿ, ಬಿಡು ಮೇಲೆ ಆಗ್ತತಿ.
ಆ ಕೋಳಿ ಇಲ್ಲ ಪಾಳಿ ಹೋಗೋ ಮಾರ, ನಿಮ್ಮಂತಾರ ಜಗ್ ಮಂದಿ ಹೋಕಾರ ಇಲ್ಲಿ ಬರ್ತಾರ ಹೋಕಾರ.
ನಾನು ಹೇಳಿದ್ರೆ ನಿನ್ಗೆ ಅದೃಷ್ಟ ಕುಲಾಯಿಸುವುದಿಲ್ಲ. ನಿನ್ನ ಬಂಗಾರದ ನಾಯಿ ಒದಗತತಿ. ನಿನಗೆ ಬ್ಯಾಡ ಅಂದ್ರೆ ನಾನು ಹೋಗ್ತೀನಿ.
ಏ ಬಾ ಬಾಯ್ ಬಾಯ್ ಇಲ್ಲಿ.
ಹಾ, ಭಾರಿ ಚಲೋ ಗತಿ.
ಚಲೋ ಆಕತಿಲ್ ಮತ್ತ?
ನಾನು ರೊಕ್ಕ ಬೇಡಂಗಿಲ್ಲ, ರೂಪಾಯಿ ಬೇಡಂಗಿಲ್ಲ, ಬಂಗಾರ ಬೇಡಂಗಿಲ್ಲ, ಬೆಳ್ಳಿ ಬೇಡಂಗಿಲ್ಲ. ನೀನು ಹುಟ್ಟಿದ್ರು ಬಟ್ಟೆ ಒಂದು ಒಂದು ಹಳೆ ಒಂದು ಬಟ್ಟೆ ಅಷ್ಟೇ ಬೇಡ್ತೀನಿ, ಅಷ್ಟು ಬಟ್ಟೆ ಕೊಟ್ಟು ಬಿಡು.
ಹಾ ಅಲ್ಲಿ ನಮ್ಮ ಅಮ್ಮದಳ, ನಮ್ಮ ಅಮ್ಮನ ಕೇಳಿ ಕಿಶಿಂದ ಕೇಳುನ್ ಬಾ ಹಂಗಾರ.
ಹಾ
ಹಾ ಬಾ.
ಹಾ, ನಡಿ ನಡಿ. ಬಿಡು ಬಿಡು ಅಂತೈತಿ, ಬಿಡು ಇಲ್ಲ ಆಗತೈತಿ. ಚಲೋ ಬತ್ತ ಹಚ್ಚೀನಿ. ಇವತ್ತೊಂದು ಯಾಕೆ ಕರೆ ಇದ್ದರೆ ಕರೆ ಹೇಳ್ತೈತಿ, ಸುಳ್ಳಂದ್ರೆ ಸುಳ್ಳು ಹೇಳ್ತೈತಿ. ಬಿಡು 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 ಬಿಡು.
ನಮಸ್ಕಾರ ಎಲ್ರಿಗೂ. ಆ, ಹೊಸ ಪ್ರತಿಭೆಗಳು huggeppa real team ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಐತಿ, ಕಾಮಿಡಿ ವಿಡಿಯೋ ಮಾಡ್ತಾರೆ. ಹೊಸ ಪ್ರತಿಭೆಗಳ ಮೇಲೆ, ಹೊಸ ಕಲಾವಿದರ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಒಳ್ಳೇದಾಗ್ಲಿ, ಆಲ್ the best ರೀ. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.